ಇವಾಗ ಟೋಟಲ್ ಆಗಿ ನಾವು 26 ಇಂಚ್ ಅಪ್ಪರ್ ಚಸ್ಟ ಮೆಸರ್ಮೆಂಟ್ದು ಮತ್ತು 28 ಇಂಚು ಅಪ್ಪರ್ ಚಸ್ಟ ಮೆಸರ್ಮೆಂಟ್ದು, ಇವು ಎರಡು ಮೆಸರ್ಮೆಂಟಿಂದು ಬ್ಲೌಸ್ ಹೆಂಗೆ ಕಟ್ ಮಾಡಬೇಕು, ಯಾವ ಥರ ಹೊಲಿಬೇಕು. ಸಾರಿ, ಕಟ್ಟಿಂಗ್ ಹೊಲಿ ಸ್ಟಿಚಿಂಗ್ ಹಾಕಿ ತೋರಿಸಿಲ್ಲ, ಕಟ್ಟಿಂಗ್ ಅಷ್ಟೇ ತೋರಿಸಿದ್ದೇನೆ. ಬಟ್ ಸ್ಟಿಚಿಂಗ್ ಅದೇ ಮೆಥಡೇ ಇರುತ್ತಲ್ವಾ, ಮತ್ತು ಅದರಲ್ಲಿ ಮೆಥಡ್ ಏನು ಚೇಂಜ್ ಆಗಂಗಿಲ್ಲ. ಹಂಗಾಗಿ ಕಟ್ಟಿಂಗ್ ಅಷ್ಟೇ ತೋರಿಸಿದ್ದೀನಲ್ಲ. ಇವಾಗ ಅದು ಎರಡು ಮೆಸರ್ಮೆಂಟಿಂದು ಆಯಿತು. ಇವತ್ತು ಈ ಕ್ಲಾಸ್ನಲ್ಲಿ 30 ಇಂಚ್ ಅಪ್ಪರ್ ಚಸ್ಟ ಮೆಸರ್ಮೆಂಟಿಗೆ ಯಾವ ಥರ ಬ್ಲೌಸ್ ಕಟ್ಟಿಂಗ್ ಮಾಡೋದು ಅನ್ನೋದನ್ನು, ಅಂದರೆ ಆರ್ಮೋಲ್ ಡೌನಿಂಗು ಮತ್ತು ಶೋಲ್ಡರು ಮತ್ತು ಡೀಪು ಇದೆಲ್ಲ ಭಾಳ ಇಂಪಾರ್ಟೆಂಟು. ಆಮೇಲೆ ಮುಂದಿಂದು ಟಕ್ಸಿಂದು ಇದೆಲ್ಲ ಭಾಳ ಇಂಪಾರ್ಟೆಂಟು. ಇನ್ನೇನು ಲೆಂತ್ ತೊಗೊಳೋದು ಅದೆಲ್ಲ ನಾವು ನಾರ್ಮಲಾಗಿ ತೊಗೊತೀವಿ, ಅದರಲ್ಲಿ ಏನು ಇದು ಇರೋಂಗಿಲ್ಲ. ಬಟ್ ನಾವು ಆ ಮೆಸರ್ಮೆಂಟ್ ಬಂದಾಗ ಎಷ್ಟು ಒಂದು ವೇಳೆ ನಾವು ಬಾಡಿ ಮೆಸರ್ಮೆಂಟ್ ತೊಗೊಂಡ್ರೆ ಡೀಪ್ ಎಷ್ಟು ತೊಗೋಬೇಕು, ನೆಕ್ ವಿಡ್ತ್ ಎಷ್ಟು ತೊಗೋಬೇಕು, ಅದೆಲ್ಲ ನಮಗೆ ತಿಳ್ಕೊಳ್ಳೋದು ಇಂಪಾರ್ಟೆಂಟು. ಹಾಗಾಗಿ ಇವತ್ತು 30 ಇಂಚು ಅಪ್ಪರ್ ಚಸ್ಟ ಮೆಸರ್ಮೆಂಟಿಂದು ತೋರಿಸ್ತಾ ಇದ್ದೀನಿ. ಇವತ್ತು ನಾನು ಈ ಪೆನ್ಸಿಲ್ ಇದರಿಂದ ಮಾರ್ಕ್ ಮಾಡ್ತಾ ಇಲ್ಲ, ಯಾಕಂದರೆ ಅದೇನೋ ಕಾಣಿಸ್ತಿಲ್ಲ ಅನ್ನಿಸ್ತು ನನಗೆ, ಅದಕ್ಕೆ ಸ್ಕೆಚಿಂದ ಮಾರ್ಕ್ ಮಾಡ್ತಾ ಇದ್ದೇನೆ. ನೋಡ್ರಿ, ಇದರಲ್ಲಾದರೂ ಕಾಣಿಸುತ್ತೆ ಏನೋ, ಇಲ್ಲ ಅಂದರೆ ನಾನು ಆಲ್ಮೋಸ್ಟ್ ನಾನು ಹೇಳೋದ್ರ ಮೇಲೆ ನಿಮ್ಮ ಗಮನ ಇರಲಿ. ಯಾಕಂದರೆ ನಾನು ಇದರಲ್ಲಿ ಏನು ಮಾರ್ಕಿಂಗ್ಸ್ ಮಾಡ್ತೇನೋ ಅದನ್ನೇ ಹೇಳ್ತಾ ಇರ್ತೀನಿ. ನೀವು ಅದೇ ನಾನು ನಿಮ್ಗೆ ಹೇಳ್ದಂಗೆ ಹಿಂದಿನ ಕ್ಲಾಸ್ನಲ್ಲಿ ಹೇಳ್ದಂಗೆ ಇವತ್ತು ಕೂಡ ಹೇಳ್ತಾ ಇದ್ದೀನಿ. ನಾನು ಏನೇನು ಮಾರ್ಕಿಂಗ್ಸ್ ಎಲ್ಲ ಮಾಡ್ತೀನಿ, ಎಷ್ಟು ಮೆಜರ್ಮೆಂಟ್ ತೊಗೊತೀನಿ, ಎಷ್ಟಿಲ್ಲ ಅದನ್ನೆಲ್ಲ ಹೇಳ್ತಿರ್ತೀನಿ. ಅದನ್ನು ನೀವು ಬರೀತಾ ಇರಿ. ನೀವು ಬುಕ್ನಲ್ಲಿ ಒಂದು ಸೈಡ್ ನೀವು ನೋಡ್ತಾ ನೋಡ್ತಾನೆ ಬರೀತಾ ಇದ್ದರೆ ಎಲ್ಲ ಮೆಜರ್ಮೆಂಟು ಬರ್ಕೊಂಡು ಅದನ್ನ ಒಂದು ಟೈಮ್ ಪೇಪರ್ ಮೇಲೆ ಕಟ್ ಮಾಡಿರಿ. ಕಟ್ ಮಾಡಿ ನೀವು ಬೇಕಾದ್ರೆ ನನ್ಗೆ ಕಳಿಸ್ರಿ, ನಾನು ಚೆಕ್ ಮಾಡ್ತೀನಿ. ಇಲ್ಲ ಇಲ್ಲ ಕರೆಕ್ಟಾಗಿದೆ ಅಂದರೆ ನೀವು ಅದನ್ನೇ ಮತ್ತೆ ಬಟ್ಟೆ ಮೇಲೆ ಕಟ್ ಮಾಡಿ ಸ್ಟಿಚಿಂಗ್ ಮಾಡೋಕ್ಕೆ ಪ್ರಾಕ್ಟೀಸ್ ಮಾಡಿಕೊಡ್ರಿ. ಬಟ್ ಏನು ನನ್ನ ಪ್ರಕಾರ, ನಾನು ಹೇಳೋ ಪ್ರಕಾರ ಏನಂದರೆ, ನೀವು ಜಸ್ಟ್ ಕಟಿಂಗ್ ಅಷ್ಟೇ ಮಾಡ್ದೇನೆ ಒನ್ ಟೈಮ್ ಸ್ಟಿಚಿಂಗ್ ಕೂಡ ಮಾಡಿದರೆ ಒಳ್ಳೇದು ಅಂತ ನಾನು ಹೇಳ್ತೀನಿ. ಒನ್ ಟೈಮ್ ಯಾಕೆ, ಎಷ್ಟು ಟೈಮ್ ನೀವು ಮಾಡಿದ್ರು ನಿಮಗೆ ಒಳ್ಳೇದು, ಅದು ಪರ್ಫೆಕ್ಟ್ ಆಗ್ಬಿಡ್ತೀರಿ, ಮತ್ತು ಮರೆಯಂಗಿಲ್ಲ. ಇವತ್ತು ನೋಡಿದ್ವಿ, ಇವತ್ತು ಕಲ್ತ್ವಿ, ಇದು ಆಯ್ತು ಬಿಡಿದೆ ನಾವು ತಿಳ್ಕೊಂಡ್ವಿ ಬಿಟ್ಬಿಡೋಣ ಅಂತಂದು ಬಿಟ್ಟರೆ ಅದು ನೆಕ್ಸ್ಟ್ ಟೈಮ್ ನಾವು ಕಟಿಂಗ್ ಮಾಡೋಕೆ ಹೋದಾಗ ನೆನಪಿರಂಗಿಲ್ಲ ನಮಗೆ. ಯಾವುದೋ ಮಾರ್ಜಿನಿಗೆ ಯಾವುದೋ ಮಾರ್ಕಿಂಗ್ಸ್ ಮಾಡ್ತೀವಿ. ಹಾಗಾಗಿ ಒನ್ ಟೈಮ್ ಒಂದು ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಒಳ್ಳೆಯದು. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರ ಅಷ್ಟು ನಿಮಗೆ ಒಳ್ಳೇದು ಅಂತ ಹೇಳ್ತೀನಿ. ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಫಸ್ಟು ಸೇಮು ನಾವು ಅರ್ಧ ಇಂಚಿಗೆ ಮೊದಲು ಒಂದು ಮಾರ್ಕ್ ಮಾಡ್ಕೊಳೋಣ. ಅರ್ಧ ಇಂಚಿಗೆ ಮಾರ್ಕಿಂಗು. ಈ ಅರ್ಧ ಇಂಚ್ ಮಾರ್ಕಿಂಗಿಂದ ಇವತ್ತು ನಾವು ನೋಡ್ತಾ ಇರೋದು 30 ಇಂಚ್ ಅಪ್ಪರ್ ಚಸ್ಟ ಮೆಸರ್ಮೆಂಟಿಂದಲ್ವಾ. 30 ಇಂಚ್ ಚಸ್ಟ ಮೆಜರ್ಮೆಂಟಿಗೆ ನಮಗೆ 12.5ರಿಂದ 13 ಇಂಚ್ವರೆಗೂ ಉದ್ದ ಬರುತ್ತೆ. ಅಂದರೆ ಈ ಮೆಜರ್ಮೆಂಟಿಗೆ, ಈ ಮೆಜರ್ಮೆಂಟ್ ಅಂದರೆ ಒಂದು ಈ ಮೆಜರ್ಮೆಂಟಿಗೆ 12.5ರಿಂದ 12, 12.5, 13 ಇಂಚ್ವರೆಗೂ ತೊಗೋಬೋದು. ಯಾಕಂದರೆ ತೀರಾ ಗಿಡ್ಡಕ್ಕಿದ್ದಾರೆ ಅಂದರೆ ಒಂದು 12 ಇಂಚ್ವರೆಗೂ ಬರುತ್ತೆ. ಒಂದು ಸ್ವಲ್ಪ ಹೈಟ್ ಇದ್ದಾರೆ ಅಂದರೆ ಒಂದು 12.5, 13 ಇಂಚ್ವರೆಗೂ ಇದಕ್ಕೆ ನಾವು ಉದ್ದ ತೊಗೋಬೋದು. 13 ಇಂಚು ಉದ್ದ ಮತ್ತು ಅರ್ಧ ಇಂಚು ಶೋಲ್ಡರ್ ಮಾರ್ಜಿನ್, ಟೋಟಲ್ ಆಗಿ 13.5 ಇಂಚಿಗೆ ಒಂದು ಮಾರ್ಕ್.
ಟೋಟಲ್ ಆಗಿ 13 ಇಂಚಿಗೆ ಒಂದು ಮಾರ್ಕ್. ಇವಾಗ ಇದರಲ್ಲಿ ಶೋಲ್ಡರ್ ಎಷ್ಟು ತಗೋಬೇಕು ಮತ್ತು ಆರ್ಮೋಲ್ ಡೌನಿಂಗ್ ಎಷ್ಟು ತಗೋಬೇಕು ಅದನ್ನು ನೋಡ್ಕೊಳ್ಳೋಣ. ಶೋಲ್ಡರ್ ಬಂದು ಇವಾಗ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ 30 ಇಂಚ್ ಐತಲ್ಲ, ಕಾಣಿಸ್ತದೆ. 30 ಇಂಚ್ನಲ್ಲಿ ನಾವು ಶೋಲ್ಡರ್ ಮೆಜರ್ಮೆಂಟು ಮತ್ತು ಡೌನಿಂಗು, ಆರ್ಮೋಲ್ ಡೌನಿಂಗ್ ಮೆಜರ್ಮೆಂಟ್ ತೊಗೋಬೇಕಂದ್ರೆ ಅದರಲ್ಲಿ 6 ಭಾಗ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಲ್ವ, ಅದೇ ಥರ ಇವಾಗ 30 ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ನ 6 ಭಾಗ ಮಾಡಬೇಕು. 6 ಭಾಗ ಮಾಡಿ ಅದರಲ್ಲಿ ಒಂದು ಭಾಗನ ನಾವು ಶೋಲ್ಡರ್ಗೆ ಇಡಬೇಕು ಮತ್ತು ಆರ್ಮೋಲ್ ಡೌನಿಂಗಿಗೆ ಇಡಬೇಕು. ಇವಾಗ 30 ಇಂಚಿನಲ್ಲಿ 6 ಭಾಗ ಮಾಡಿದರೆ 5 ಇಂಚ್ ಬರುತ್ತೆ ನಮಗೆ. 30 ಇಂಚಿನಲ್ಲಿ 6 ಭಾಗ ಮಾಡಿದರೆ 5 ಇಂಚ್ ಬರುತ್ತೆ. ಇದನ್ನು ಬರೆದಿಟ್ಕೊಳ್ರಿ. ಮತ್ತೆ ನೀವು ಭಾಗ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಮಗೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. 30 ಇಂಚಿನಲ್ಲಿ 6 ಭಾಗ ಮಾಡಿದರೆ 5 ಇಂಚ್ ಬರುತ್ತೆ. 5 ಇಂಚಿನ ಶೋಲ್ಡರ್ಗೆ ಮತ್ತೆ ಅದೇ 5 ಇಂಚಿನ ಈ ಥರ ಹಿಂಗೆ ಸೈಡಿಗೆ ಡೌನಿಂಗ್ ತೊಗೊಂಡು ನಾವು ಆರ್ಮೋಲ್ ರೌಂಡಿಂಗಿಗೆ ತೊಗೊಂಡ್ವಿ. ಆರ್ಮೋಲ್ ರೌಂಡಿಂಗ್ 5 ಇಂಚು, ಶೋಲ್ಡರ್ ಮೆಜರ್ಮೆಂಟು 5 ಇಂಚು. ಎಷ್ಟು? 30 ಇಂಚು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಗೆ. ಇವಾಗ ಇದಕ್ಕೆ ಲೈನ್ ಹಾಕೋಣ. ಈ ಕಡೆ ಸೈಡಿಗೆ ಒಂದು ಲೈನ್ ಹಾಕೋಣ. ಈ ಕಡೆ ಸೈಡಿಗೆ ಒಂದು ಲೈನ್. ಇವಾಗ ಇದೇನಾಯಿತು, 5 ಇಂಚ್ ತೊಗೊಂಡಿದ್ದೀವಲ್ಲ ಈ ಶೋಲ್ಡರ್ ಮೆಜರ್ಮೆಂಟು, ಈ 5 ಇಂಚಿನಲ್ಲಿ 2 ಭಾಗ ಮಾಡಬೇಕು. ಅಂದರೆ 2.5 ಇಂಚಿಗೆ, 2.5 ಇಂಚಿಗೆ 1 ಇಂಚು ಬಂದು ಒಂದು ಸೈಡಿಂದ ಬಂದು 2.5 ಇಂಚು ಶೋಲ್ಡರ್ದು ಆಗ್ತೈತಿ. ಇನ್ನು 1 ಇಂಚು ಒಂದು ಸೈಡಿಂದ 2.5 ಇಂಚು ಬಂದು ನಮಗೆ ನೆಕ್ ವಿಡ್ತ್ ಆಗ್ತೈತಿ. ಇದು 2.5 ಇಂಚು ನೆಕ್ ವಿಡ್ತು, 2.5 ಇಂಚು ಶೋಲ್ಡರ್. ಇಲ್ಲಿಂದ ಈ ಮೆಜರ್ಮೆಂಟ್ಗೆ ಡೀಪ್ ಬಂದು ನಮಗೆ 9 ಇಂಚುವರೆಗೂ ಇದ್ದರೆ ನಡೆಯುತ್ತೆ. 9 ಅಂದರೆ ಶೋಲ್ಡರ್ದು ಜಾಯಿಂಟಿಂಗ್ದು ಸೇರಿಸ್ಕೊಂಡು ಒಂದು 9.5 ಇಂಚುವರೆಗೂ, 9, 9.5 ಇಂಚುವರೆಗೂ ಇದ್ರೂ ಕೂಡ ನಡೀತೈತಿ. ಅಂದರೆ ಇಲ್ಲಿ ನಾವು ಶೋಲ್ಡರ್ ಜಾಯಿಂಟ್ ಮಾಡಿದರೆ ನಮಗೆ ಇಲ್ಲಿ 9 ಇಂಚ್ ಬರುತ್ತೆ. 30 ಇಂಚ್, 30 ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಗೆ ನೆಕ್ ವಿಡ್ತು ಅಂದರೆ ಬ್ಯಾಕ್ ಡೀಪ್ ಇರುತ್ತಲ್ಲ, ಆ ಡೀಪು ಫ್ರಂಟಿಂದೆಲ್ಲ ಹೇಳ್ತಿರೋದು, ಬ್ಯಾಕ್ದು ಕಟ್ ಮಾಡ್ತಾ ಇದ್ದೀನಿ, ಬ್ಯಾಕಿಂದ ಹೇಳ್ತಾ ಇದ್ದೀನಿ. ಬ್ಯಾಕ್ ಡೀಪ್ ಬಂದು ನಮಗೆ 9, 9.5 ಇಂಚು ಬರ್ಬೋದು. ಅದು ಕೂಡ ಶೋಲ್ಡರ್ ಜಾಯಿಂಟು ಸೇರಿಸ್ಕೊಂಡು ಅರ್ಧ ಇಂಚ್ ಮೇಲೆ ಮಾರ್ಕ್ ಮಾಡಿರ್ತೀವಲ್ಲ ಶೋಲ್ಡರ್ ಜಾಯಿಂಟಿಗೆ, ಅದನ್ನು ಸೇರಿಸ್ಕೊಂಡು ಅಷ್ಟು ಬಂದರೆ ಓಕೆ, ಪರವಾಗಿಲ್ಲ. ಇದು ಆಯಿತು. ಇವಾಗ ಇದು ಶೋಲ್ಡರ್ದಾಯಿತು, ಆರ್ಮೋಲ್ ಡೌನಿಂಗ್ ಆಯಿತು. ಇವಾಗ ಅಪ್ಪರ್ ಚೆಸ್ಟ್, ಅಪ್ಪರ್ ಚೆಸ್ಟ್ನಲ್ಲಿ 4 ಭಾಗ ಮಾಡಬೇಕು. ಇವಾಗ 30 ಇಂಚ್ನಲ್ಲಿ 4 ಭಾಗ ಮಾಡಿದರೆ ನಮಗೆ 7.5 ಇಂಚ್ ಬರುತ್ತೆ.
ಅಂದರೆ 30 ಇಂಚು, 7, 7.5, 7.5, 15 ಇಂಚು, 7.5, 7.5, 15 ಇಂಚು, ಹೌದಾ? 15, 15, 30 ಇಂಚು, 7.5 ಇಂಚ್ ಬರುತ್ತಲ್ಲ. ಈ 7.5 ಇಂಚಿಗೆ ಅರ್ಧ ಇಂಚ್ ಸೇರಿಸಿ ನಾವು 8 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಬಾಡಿ ಮೆಜರ್ಮೆಂಟು ಸ್ಟಿಚಿಂಗ್ ಮಾಡುವಾಗ ನಾವು ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕಂತ ಹೇಳಿದ್ದೀನಲ್ವ, ಅದೇ ಥರ ಇವಾಗ 7.5 ಒಂದು ಬಂದಿದೆಲ್ಲ, ಅರ್ಧ ಇಂಚ್ ಯಾಕಂದರೆ ನಾವು ಕರೆಕ್ಟಾಗಿ ಬಾಡಿ ಮೆಜರ್ಮೆಂಟ್ ಟೈಟಾಗಿ ಇದು ಮಾಡಿರ್ತೇವಲ್ವ, ಅಲ್ಲಿ ಕರೆಕ್ಟಾಗಿ ಬಂದಿರುತ್ತೆ ಮೆಜರ್ಮೆಂಟು. ಇದು ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಟರೆ ಆ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ ಅಂತೇಳಿ ಇದು ಒಂದು ಅರ್ಧ ಇಂಚು, ಅಂದರೆ ಟೋಟಲ್ ಆಗಿ 8 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡೆ. ಇದು ಯಾವುದು? ಅಪ್ಪರ್ ಚೆಸ್ಟ್. ಇದು ಆಯಿತು. ಇದಕ್ಕೆ ಸುತ್ತಳತೆ ಬಂದು ಒಂದು 26 ಇಂಚ್ವರೆಗೂ ಬರುತ್ತೆ ಇದಕ್ಕೆ. ಇವತ್ತು ಕಾಣಿಸ್ತಾ ಇದೆ, ನಾನು ನಿನ್ನೆ ಕ್ಲಾಸ್ನಲ್ಲಿ ಅದು ಕಾಣಲಿಲ್ಲ, ಅದಕ್ಕೆ ಇವತ್ತು ಮಾರ್ಕರ್ ತೊಗೊಂಡಿದ್ದೇನೆ. ಈ ಮೆಜರ್ಮೆಂಟಿಗೆ ಸುತ್ತಳತಿ, ಬ್ಲೌಸಿಂದ ಟೋಟಲ್ ಸುತ್ತಳತಿ ಬಂದು ಒಂದು 26 ಇಂಚು 27 ಇಂಚು ಬರ್ಬೋದೇನೋ, ಹೇಳಕ್ ಬರಂಗಿಲ್ಲ, ಬಾಡಿ ಮೇಲೆ ಹೋಗುತ್ತಲ್ವಾ. ಇವತ್ತು ನಾವು 26 ಇಂಚು ಅಪ್ಪರ್ ಚೆಸ್ಟ್ ಸಾರಿ ಸುತ್ತಳತಿನ 4 ಭಾಗ ಮಾಡೋಣ. ಅಂದರೆ 26 ಇಂಚ್ ಅಂದರೆ ನಮಗೆ ಒಂದು 6.5 ಇಂಚು ಬರುತ್ತೆ ಅನಿಸುತ್ತೆ, ಚೆಕ್ ಮಾಡೋಣ. ಇದು 26 ಇಂಚು. ಈಗ 6.5 ಇಂಚ್ ಬರುತ್ತೆ. ಒಂದು ಸೈಡಿಂದ 6.5 ಇಂಚು ಸುತ್ತಳತಿದು. ಈ 6.5 ಇಂಚಿಗೆ 1 ಇಂಚು ಎಕ್ಸ್ಟ್ರಾ ಸೇರಿಸಿ 7.5 ಇಂಚಿಗೆ ಮಾರ್ಕ್ ಮಾಡಬೇಕು. 1 ಇಂಚ್ ಎಕ್ಸ್ಟ್ರಾ ಯಾಕನ್ನೋದು ಈಗ ಆಲ್ರೆಡಿ ನಿಮಗೆ ಗೊತ್ತಾಗಿರಬೇಕು, ಯಾಕಂದ್ರೆ ನಾನು ಪ್ರತಿ ಸರ್ತಿನೂ ಅದನ್ನೇ ಹೇಳ್ತಾ ಇರ್ತೀನಿ. 6.5 ಇಂಚು ನಮಗೆ ಸುತ್ತಳತೆ ಇತ್ತು, ಈ 1 ಇಂಚು ನಮಗೆ ಬ್ಯಾಕ್ ಟಕ್ಸ್ ಹಿಡಿಯೋಕ್ಕೋಸ್ಕರ ಇದು 1 ಇಂಚು, ಅಂದರೆ ಟೋಟಲ್ ಆಗಿ 7.5 ಇಂಚಿಗೆ ಮಾರ್ಕ್. ಇವಾಗ ಇಲ್ಲಿಂದ ಇಲ್ಲಿಗೆ ಸ್ಟ್ರೇಟ್ ಮಾರ್ಕ್ ಇದು ಆಯಿತು. ಇವಾಗ ಈ ಮೆಜರ್ಮೆಂಟಿಗೆ ಇದು ಹಾರ್ಮೋಲ್ ರೌಂಡಿಂಗ್ ತೊಗೊತೀವಲ್ಲ, ಶೇಪ್ ಮಾರ್ಕ್ ಮಾಡ್ತೀವಲ್ಲ, ಇದಕ್ಕೆ ನಾವು 1 ಇಂಚಷ್ಟು ಮಾರ್ಕ್ ಮಾಡ್ಕೋಬೋದು. ಇಲ್ಲಿ ಈ ಮೂಲಿ ಕಡೆ 1 ಇಂಚಷ್ಟು ಮಾರ್ಕ್ ಮಾಡಿಕೊಂಡು ಇದನ್ನ ಶೇಪ್ ತೆಗಿಬೇಕು. ಇದು ನಿಮಗೆ ಶೇಪ್ ತೆಗಿಯಕ್ಕೆ ಬರಲಿಲ್ಲ ಅಂದರೆ ಕರ್ದು ಸ್ಕೇಲ್ ಬರುತ್ತೆ ನೋಡ್ರಿ, ಆ ಸ್ಕೇಲಿಂದ ಏನಾದರೂ ಈ ಶೇಪ್ ನೀಟಾಗಿ ತೆಗಿಬೋದು ನೀವು. ಬಟ್ ಏನಂದರೆ ಈ ಶೇಪ್ ನೀಟಾಗಿ ಬರಬೇಕು, ತೀರಾ ಮೇಲೇನೂ ಹೋಗ್ಬಾರ್ದು, ತೀರಾ ಕೆಳಗನೂ ಹೋಗ್ಬಾರ್ದು. ಇಲ್ಲೇನೆ ನಿಮಗೆ ಅದು ಇಲ್ಲಿ ಟೈಟ್ ಆಗೋದು, ರಿಂಕಲ್ಸ್ ಬರೋದು, ಅದೆಲ್ಲ ಬರೋದು ಇಲ್ಲೇನೆ. ಇದು ಶೇಪ್ ಆಯಿತು, ಶೇಪ್ ಮಾರ್ಕಿಂಗ್ ಆಯಿತು. ಇದಾದಮೇಲೆ ಇವಾಗ ಬ್ಯಾಕ್ ಟಕ್ಸ್. ಬ್ಯಾಕ್ ಟಕ್ಸ್ ಅಂದರೆ ಒಂದು 3 ಇಂಚಿನಷ್ಟು ಒಂದು ಬ್ಯಾಕ್ ಟಕ್ಸ್ ಹಿಡಿದ್ರೆ ಇದು ಸಾಕಾಗುತ್ತೆ. ಇಲ್ಲಿಂದ ಈ ಕಡೆ 1-2 ಇಂಚು ಎಕ್ಸ್ಟ್ರಾ ಬಟ್ಟೆಗೆ ಒಂದು ಮಾರ್ಕ್.
ಇದು ಬ್ಯಾಕ್ ಸೈಡಿಂದ ಆಯಿತು. ಇದು ಅರ್ಥ ಆಗಿದೆ ಅಂತ ಅನ್ಕೊಂತೀನಿ ನಾನು. ಈ 30 ಇಂಚ್ ಅಪ್ಪರ್ ಚೆಸ್ಟಿಗೆ ಉದ್ದ ಬಂದು ನಮಗೆ 12.5 13 ಇಂಚ್ ಇದ್ದರೂ ಸಾಕಾಗುತ್ತೆ. ಫಸ್ಟ್ ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಂಡು 12.5 ಇಂಚು ಉದ್ದ ಮತ್ತು ಅರ್ಧ ಇಂಚು ಶೋಲ್ಡರ್ಗೆ ಅಂದರೆ 13 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟು 30 ಇಂಚ್ ಇದ್ದರೆ ಅದನ್ನು 6 ಭಾಗ ಮಾಡಿದರೆ ನಮಗೆ 5 ಇಂಚ್ ಬರುತ್ತೆ. ಒಂದು ಭಾಗದ್ದು 5 ಇಂಚ್ ಬರುತ್ತೆ. ಐದಾರ್ಲೆ ಮೂವತ್ತಲ್ವ, 5 ಇಂಚ್ ಬರುತ್ತೆ. ಆ 5 ಇಂಚಿನ ಶೋಲ್ಡರ್ಗೆ ಮಾರ್ಕ್ ಮಾಡ್ಕೋಬೇಕು. ಮತ್ತು ಅದೇ 5 ಇಂಚಿನ ಆರ್ಮೋಲ್ ಡೌನಿಂಗಿಗೆ ಮಾರ್ಕ್ ಮಾಡ್ಕೋಬೇಕು. ಈ 5 ಇಂಚು ಶೋಲ್ಡರ್ ಮಾರ್ಕ್ ಮಾಡ್ಕೊಂಡಿರ್ತೇವಲ್ಲ, ಇದರಲ್ಲಿ 2 ಭಾಗ ಮಾಡಿ ಒಂದು ಭಾಗ ನೆಕ್ ವಿಡ್ತಿಗೆ ಇಡಬೇಕು, ಇನ್ನೂ ಒಂದು ಭಾಗ ಶೋಲ್ಡರ್ಗೆ ಇಡಬೇಕು. ಅದಾದಮೇಲೆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ನಲ್ಲಿ 30 ಇಂಚಿನಲ್ಲಿ ಮತ್ತೆ 4 ಭಾಗ ಮಾಡ್ಕೋಬೇಕು. 4 ಭಾಗ ಮಾಡಿಕೊಂಡು ಒಂದು ಭಾಗ, 4 ಭಾಗ ಮಾಡಿಕೊಂಡ್ರೆ ಒಂದು ಭಾಗ 7.5 ಇಂಚ್ ಬರುತ್ತೆ. ಈ 7.5 ಇಂಚಿಗೆ ಅರ್ಧ ಇಂಚನ್ನ ಎಕ್ಸ್ಟ್ರಾ ಸೇರಿಸಿ ಇಲ್ಲಿ 8 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಇದಾದಮೇಲೆ ಸುತ್ತಳತಿ ನೋಡ್ಕೋಬೇಕು. ಸುತ್ತಳತಿ 26 ಇಂಚು ತೊಗೊಂಡಿದ್ದೇವಲ್ಲ, 26 ಇಂಚ್ ಅಂದರೆ ಒಂದು ಸೈಡಿಂದು 6.5 ಇಂಚ್ ಬರುತ್ತೆ. ಆ 6.5 ಇಂಚಿಗೆ 1 ಇಂಚ್ ಎಕ್ಸ್ಟ್ರಾ ಸೇರಿಕೊಂಡು ಇಲ್ಲಿ ಮಾರ್ಕ್ ಮಾಡಬೇಕು. ಆಮೇಲೆ ಇದನ್ನ ಸ್ಕೇಲಿಂದ ಜಾಯಿಂಟ್ ಮಾಡ್ಕೋಬೇಕು. ಮತ್ತು ಈ ಕಡೆ ಸೈಡು 2 ಇಂಚಿಗೆ ಎಕ್ಸ್ಟ್ರಾ ಬಟ್ಟೆಗೆ ಮಾರ್ಕ್ ಮಾಡ್ಕೋಬೇಕು. ಇದಾದಮೇಲೆ ಇದಕ್ಕೆ ನೆಕ್ ವಿಡ್ತ್ ಬಂದು ಅಂದರೆ ನೆಕ್ ಡೀಪು ಬಂದು ನಮಗೆ 9 ಇಂಚಿಂದ 9.5 ಇಂಚ್ವರೆಗೂ ಇದ್ದರೆ ನಡೆಯುತ್ತೆ. ಅಂದರೆ ಈ ಶೋಲ್ಡರ್ ಜಾಯಿಂಟ್ ಆಗಿ 9 ಇಂಚ್ ತೊಗೊಂಡ್ರೆ 8.5 ಇಂಚ್ ಬರುತ್ತೆ, 9.5 ಇಂಚ್ ತೊಗೊಂಡ್ರೆ 9 ಇಂಚು ಬರುತ್ತೆ. ಇಷ್ಟು ಇದಕ್ಕೆ ಸಾಕಾಗ್ತೈತಿ. ಇದಾದಮೇಲೆ ಟಕ್ಸಿಗೆ ಒಂದು 3 ಇಂಚಷ್ಟು ಬಿಟ್ಟು ಇದನ್ನು ಕಟ್ ಮಾಡಬೇಕು. ಇದನ್ನು ಬ್ಯಾಕ್ ಸೈಡ್ದು ಇವಾಗ ಕಟ್ ಮಾಡಬಾರ್ದು. ಇದನ್ನು ನೆಕ್ಕು ಫ್ರಂಟ್ ಸೈಡ್ದಾದ್ಮೇಲೆ ಇದನ್ನ ನೆಕ್ ಕಟ್ ಮಾಡಬೇಕು. ಇವಾಗ ಇದು ಸೇಮ್, ಇದು ಅರ್ಧ ಇಂಚಿಗೆ ಒಂದು ನಾಚು, ಮತ್ತು ಈ ಸೈಡ್ ಫಿಟ್ಟಿಂಗ್ ಸೈಡ್ ಒಂದು ನಾಚು, ಮತ್ತು ಈ ಕಡೆ ಶೋಲ್ಡರ್ ಸೈಡು ಒಂದು ನಾಚು. ಇದು ಬ್ಯಾಕ್ ಸೈಡ್ ಆಯ್ತು. ಈಗ ಫ್ರಂಟ್ ಸೈಡ್. ಫ್ರಂಟ್ ಸೈಡ್ದು ಕಟ್ ಮಾಡಾಕ ಇದನ್ನ ಬ್ಯಾಕ್ ಸೈಡ್ ಇರುತ್ತಲ್ಲ, ಇದ್ರ ಮೇಲೆ ಈ ಥರ ಹಾಕಬೇಕು. ಹಾಕಿ ಇವನ್ನೆಲ್ಲ ನಾಚಸ್ ಎಲ್ಲ ಹಾಕೊಂಡಿದ್ದೀವಲ್ಲ, ಇಲ್ಲಿ ಅರ್ಧ ಇಂಚ್ ಬಿಟ್ಟು ಇನ್ಮೇಲೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಇಲ್ಲಿ ಇದಕ್ಕೆ ಇದಕ್ಕೆ ಮತ್ತು ಈ ಕಡೆ ಶೋಲ್ಡರ್ ಸೈಡು ಮಾರ್ಕ್ ಮಾಡ್ಕೋಬೇಕು. ಇವಾಗ ಆರ್ಮೋಲ್ ಡೌನ್, ಆರ್ಮೋಲ್ದು ರೌಂಡಿಂಗ್ ಏನೈತಿ ಶೇಪ್ದು ಇಲ್ಲಿ ಮಾರ್ಕ್ ಮಾಡ್ಕೋಬೇಕು.
ಶೇಪ್ ಮಾಡಿಕೊಂಡು ಈ ಕಡೆ ಸೈಡಿಗೂ ಬೇಕಂದ್ರೆ ನೀವು ಮಾರ್ಕ್ ಮಾಡ್ಕೊಂಡ್ಬಿಡ್ಬೋದು, ಇಲ್ಲಾಂದರೆ ಆಮೇಲೆ ಮಾರ್ಕ್ ಮಾಡಿಕೊಂಡ್ರು ನಡೀತೈತಿ, ಯಾವುದಾದ್ರೂ ಮಾಡ್ಬೋದು ನೀವು. ನಿಮಗೆ ಆಮೇಲೆ ಕನ್ಫ್ಯೂಸ್ ಆಗ್ತೈತೆ ಅಂದರೆ ಮೊದಲೇ ಮಾರ್ಕ್ ಮಾಡ್ಕೊಂಬಿಡ್ರಿ. ಇದಾದಮೇಲೆ ಶೋಲ್ಡರ್ದು ಮಾರ್ಕಿಂಗ್. ಶೋಲ್ಡರ್ ಮಾರ್ಕಿಂಗ್ ಆದಮೇಲೆ ಈ ಕಡೆ ಸೈಡ್ ಇದನ್ನು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡ್ಬಿಡ್ಬೇಕು. ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಒಂದು ಕರೆಕ್ಟ್ ಒಂದು ಕಾಲು ಇಂಚಿಗೆ ಒಂದು ಸ್ವಲ್ಪ ಹೊರಗಡೆ ಮಾರ್ಕ್ ಮಾಡ್ಕೋಬೇಕು, ಯಾಕಂದರೆ ಉಕ್ಸ್ ಪಟ್ಟಿ ಗುಂಡಿ ಪಟ್ಟಿ ಹಚ್ಚಕ್ಕೆ ಬೇಕಲ್ಲ, ಅದಕ್ಕೆ ಬರ್ತೈತಿ ಇದು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇದನ್ನು ಪೇಪರ್ ಇವಾಗ ಸೈಡಿಗೆ ತೆಗೀನ. ಸೈಡಿಗೆ ತೆಗೆದು ಇವಾಗ ಇಲ್ಲಿದೆ ಅಲ್ಲ, ಇದು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಇದಕ್ಕೆ ಸ್ಟ್ರೇಟ್ ಲೈನ್ ಹಾಕೋಣ. ನೀಟಾಗಿ ಮಾರ್ಕ್ ಮಾಡಿದರೆ ನಿಮಗೆ ಕಾಣಿಸುತ್ತೆ ಚೆನ್ನಾಗಿ ಅಂತ ಹೇಳಿ ಇನ್ನೊಂದು ಟೈಮ್ ನೀಟಾಗಿ ಮಾರ್ಕ್ ಮಾಡ್ತಾಯಿದ್ದೀನಿ. ಇದೆಲ್ಲ ಮಾರ್ಕಿಂಗ್ಸ್ ಆತಲ್ಲ. ಇವಾಗ ಮುಂದಿನ ಭಾಗದ್ದು ಡೀಪ್ ನೋಡ್ಕೊಳೋಣ. ಮುಂದಿನ ಭಾಗದ ಡೀಪ್ ಅಂದರೆ ಈ ಶೋಲ್ಡರ್ದು ಮೇಲೆ ಜಾಯಿಂಟಿಂಗು ಸೇರಿ ಇದಕ್ಕೊಂದು 6 ಇಂಚು 6.5 ಇಂಚ್ ಇದ್ರುಗಳು ನಡೀತೆ. ಕರೆಕ್ಟಾಗಿ ಟೈಟಾಗಿ ಫಿಟ್ಟಿಂಗ್ ಕೂಡಬೇಕು. ಒಂದು ಸ್ವಲ್ಪ ಚಿಕ್ಕದು ಬೇಕಂದರೆ ಒಂದು 6 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಡೀಪ್ ಬೇಕು ಅಂದರೆ ಒಂದು 6.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು ಇದನ್ನು. ಅಂದರೆ ಮೇಲೆ ಶೋಲ್ಡರ್ ಜಾಯಿಂಟಿಂಗ್ದು ಸೇರಿಸಿ, ಶೋಲ್ಡರ್ ಜಾಯಿಂಟಿಂಗ್ ಬಿಟ್ಟಂದರೆ 6 ಇಂಚಿಗಷ್ಟೇ ಮಾರ್ಕ್ ಮಾಡ್ಕೋಬೇಕು, ಇಲ್ಲ 5.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಈ ಶೋಲ್ಡರ್ ಜಾಯಿಂಟಿಂಗು ಸೇರಿಸಿದ್ರೆ 6.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಈಗ ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಬ್ಲೌಸ್ ಹೊಲಿಯಕ್ಕೆ ಕೊಡ್ತಾರಲ್ವ, ಅವರು ಏನು ಕೇಳ್ತಾರಂದರೆ ಇವು ಬಾಡಿ ಮೆಸರ್ಮೆಂಟ್ ಯಾಕೆ ಇಂಪಾರ್ಟೆಂಟ್ ಅಂದರೆ, ಈಗ ಏನಂದರೆ ಇವು ಬ್ಲೌಸ್ ತಂದು ಕೊಟ್ಟು ನಿಮಗೆ ಬ್ಲೌಸ್ ಹೊಲೀರಿ ಅಂದರೆ ಪರವಾಗಿಲ್ಲ, ನೀವು ಅದು ಯಾವ ಥರ ಮೆಸರ್ಮೆಂಟ್ ಐತಿ ಅದೇ ಥರ ನೋಡಿಕೊಂಡು ಅದೇ ಥರ ಹೊಲ್ದು ಕೊಟ್ಬಿಡ್ತೀರಿ. ಇಲ್ಲ ಅಂದರೆ ನಮ್ಮ ಬಾಡಿ ಮೆಸರ್ಮೆಂಟ್ ತೊಗೊಂಡು ಬ್ಲೌಸ್ ಹೊಲ್ದು ಕೊಡ್ರಿ ಅಂತ ಕೇಳ್ತಾರೆ. ಅವಾಗ ಇದೆಲ್ಲ ನಿಮಗೆ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಯಾಕಂದರೆ ನಮಗೆ ಗೊತ್ತಿರಬೇಕಲ್ವ, ನೆಕ್ ಬಿಡ್ತು ಎಷ್ಟು ತೊಗೋಬೇಕು, ಶೋಲ್ಡರ್ ಎಷ್ಟು ತೊಗೋಬೇಕು, ಆಮೇಲೆ ಆರ್ಮೋಲ್ ಡೌನಿಂಗ್ ಎಷ್ಟು ತೊಗೋಬೇಕು, ಅದೆಲ್ಲ ಗೊತ್ತಿದ್ದಾಗ ಮಾತ್ರ ನಮಗೆ ಪರ್ಫೆಕ್ಟಾಗಿ ಹೊಲಿಯೋಕೆ ಬರುತ್ತೆ. ಅದಕ್ಕೆ ಇವು ಭಾಳ ಇಂಪಾರ್ಟೆಂಟು. ಇವು ತಿಳ್ಕೊಂಡಾದ್ಮೇಲೆ ನೀವು ಯಾವ ಬ್ಲೌಸ್ ಆದರೂ ಆರಾಮಾಗಿ ಗೊತ್ತಾಗ್ಬಿಡುತ್ತೆ ನಿಮಗೆ ಹೊಲಿಲಿಕ್ಕೆ. ಅದಕ್ಕೆ ಇದೆಲ್ಲ ತಿಳ್ಕೊಳ್ಳೋದು ಇಂಪಾರ್ಟೆಂಟು. ಇವಾಗ ಇದಾಯಿತು. ಏನು ಮಾಡಿದೆ, ಇದು ನೆಕ್ದು ಡೀಪ್ ಎಷ್ಟು ಬರುತ್ತೆ ಅಂತ ಮುಂದಿನ ಭಾಗದ ನೆಕ್ ಡೀಪ್ ಇದೆ ನಾನು ಹೇಳಿರೋದು. ಇವಾಗ ಹಿಂದಿನ ಭಾಗದ ಬಂದು 9, 9.5 ಇಂಚ್ ಇದ್ದರೆ ಸಾಕಾಗ್ತೈತಿ.
ಮುಂದಿನ ಭಾಗದ ಬಂದು ಈ ಶೋಲ್ಡರ್ದು ಜಾಯಿಂಟಿಂಗು ಸೇರಿಕೊಂಡು 5.5 6ರಿಂದ 6.5 ಇಂಚ್ ಇದ್ದರೆ ಸಾಕಾಗ್ತೈತಿ. ಇವಾಗ ಇಲ್ಲಿ ಬಂದು ನಾವು ಈ ಟಕ್ಸ್, ಮಿಡಿಲ್ ಟಕ್ಸ್, ದೊಡ್ಡ ಟಕ್ಸ್ ಇರ್ತೈತಲ್ಲ, ಬ್ರೆಸ್ಟ್ ಲೆಂತ್ ಅಂತಾರ, ಆ ಟಕ್ಸ್ನ ಹೆಂಗಂದ್ರೆ ಈ 8 ಇಂಚ್ ಬಂತಲ್ವ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟು, ಈ 8 ಇಂಚಿಗೆ ಮೇಲೆ ಶೋಲ್ಡರ್ನು ಸೇರಿಕೊಂಡು 8 ಇಂಚ್ ಇಲ್ಲಿಗೆ ಬರುತ್ತೆ. ಇದಕ್ಕೆ ಮತ್ತೆ 1.5 ಇಂಚು ಎಕ್ಸ್ಟ್ರಾ ಸೇರಿಸ್ಬೇಕು. ಅಂದರೆ 9, 8.5, 9, 9.5 ಟೋಟಲ್ ಆಗಿ ಮೇಲೆ ಶೋಲ್ಡರಿಂದ ಹಿಡ್ಕೊಂಡು ಕೆಳಗಡೆವರೆಗೂ 9.5 ಇಂಚಿಗೆ ಒಂದು ಮಾರ್ಕ್. ಇಲ್ಲಿಂದ ಒಂದು 2.5 ಇಂಚಷ್ಟು ನಮಗಿದು ಟಕ್ಸ್ ಬೇಕಾಗುತ್ತೆ. 2.5 ಇಂಚು. ಮತ್ತು ನಮಗೆ ಇದಕ್ಕೆ ಬೇಕಲ್ವ ಕ್ರಾಸ್ ಬೆಲ್ಟಿಗೆ ಜಾಯಿಂಟ್ ಮಾಡೋಕೆ ಟೋಟಲ್ ಆಗಿ 3 ಇಂಚಿಗೆ ಒಂದು ಮಾರ್ಕ್. ಆಯಿತು. ಇವಾಗ ಇದು ಎರಡು ಮಾರ್ಕ್ ಮಾಡ್ಕೊಂಡ್ವಿಲ್ಲ, ಈ ಲೈನು ಈ ಲೈನು ಮಾರ್ಕ್ ಮಾಡ್ಕೊಂಡ್ವಿಲ್ಲ, ಈ ಶೋಲ್ಡರ್ ಇರುತ್ತಲ್ಲ, ಶೋಲ್ಡರ್ ಮಧ್ಯದಲ್ಲಿ ಈ ಲೈನ್ನ ಮಾರ್ಕ್ ಮಾಡ್ಕೋಬೇಕು. ಶೋಲ್ಡರ್ ಮಧ್ಯದಲ್ಲಿ ಈ ಮಾರ್ಕ್. ಇದಕ್ಕೆ ಇವಾಗ ಈ ಕಡೆ ಸೈಡು ಒಂದು ಇಂಚು ಅಥವಾ 1.25 ಇಂಚು, ಈ ಕಡೆ ಸೈಡು 1.25 ಇಂಚು ಇಷ್ಟು ಮಾರ್ಕ್ ಮಾಡ್ಕೋಬೇಕು. ಈ ಕಡೆ ಸೈಡು ಈ ಕಡೆ ಸೈಡು ಟಕ್ಸ್ ಹಿಡಿತೇವಲ್ಲ, ದೊಡ್ಡ ಟಕ್ಸ್ ಹಿಡಿತೇವಲ್ವ, ಇಲ್ಲಿ ಆಲ್ರೆಡಿ ಒಳಗಡೆ ಬಟ್ಟೆ ಬಿಟ್ಟಿರ್ತಾರೆ ನೋಡ್ರಿ, ನಿಮಗೆ ಕನ್ಫ್ಯೂಸ್ ಆದ್ರೆ ಇದು ಆ ಬಟ್ಟಿದ್ ನಾನು ಹೇಳ್ತಾ ಇರೋದು. ಮೇಲೆಯಿಂದ ಈ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಬಂದಿರುತ್ತೆ, 4 ಭಾಗ ಮಾಡಿದಾಗ 7.5 ಬಂದಿತ್ತು, ಅದಕ್ಕೆ ಅರ್ಧ ಇಂಚ್ ಬಂದು ಸೇರಿಸ್ಕೊಂಡು 8 ಇಂಚ್ ಇಟ್ಕೊಂಡ್ವಿ. ಆ 8 ಇಂಚನ್ನ ಈ ಶೋಲ್ಡರ್ ಜಾಯಿಂಟಿಂದ ಸೇರಿಕೊಂಡು ಕೆಳಗಡೆವರೆಗೂ 8 ಇಂಚು, ಈ 8 ಇಂಚಿಗೆ ಮತ್ತೆ 1.5 ಇಂಚು ಎಕ್ಸ್ಟ್ರಾ ಸೇರಿಸ್ಕೊಂಡ್ರೆ 8, 8.5, 9, 9.5 ಇಂಚ್ ಬಂತು. 9.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡ್ವಿ. ಇದಾದಮೇಲೆ ಈ ಮೆಜರ್ಮೆಂಟಿಗೆ ಈ ಟಕ್ಸ್ ಬಂದು 2.5 ಇಂಚ್ ಉದ್ದ ಇದ್ದರೆ ಸಾಕಾಗ್ತೈತಿ. ಈ 2.5 ಇಂಚಿಗೆ ಅರ್ಧ ಇಂಚು ಅಂದರೆ ಈ ಕ್ರಾಸ್ ಬೆಲ್ಟ್ ಜಾಯಿಂಟ್ ಮಾಡೋಕೆ ಅರ್ಧ ಇಂಚು, ಅದನ್ನು ಸೇರಿಕೊಂಡು 3 ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ವಿ. ಟೋಟಲ್ ಆಗಿ ಮೇಲ್ಗಡೆಯಿಂದ ಕೆಳಗಡೆವರೆಗೂ ಅಂದರೆ ಇದು 12.5 ಇಂಚು ಉದ್ದ ಬಂತು. ಇದಕ್ಕೆ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಈ ಮಿಡಿಲ್ ಮಾರ್ಕ್ ಟಕ್ಸಿಗೋಸ್ಕರ ಇದನ್ನ ಶೋಲ್ಡರ್ ಮಧ್ಯೆ ಹಿಂಗೆ ಇಟ್ಕೊಂಡು ಸ್ಕೇಲು ಇಲ್ಲಿ ಈ ಥರ ಈ ಮಧ್ಯೆ ಇಟ್ಕೊಂಡು ಇದಕ್ಕೆ ಸ್ಟ್ರೇಟ್ ಲೈನ್ ಹಾಕೊಂಡ್ವಿ. ಆಮೇಲೆ ಈ ಕಡೆ ಒಂದು 1.25 ಇಂಚಷ್ಟು, ಈ ಕಡೆ 1.25 ಇಂಚಷ್ಟು ಮಾರ್ಕ್ ಮಾಡಿಕೊಂಡು ಇವಾಗ ಇದನ್ನು ಶೇಪ್ ಮಾಡ್ಕೊತೇವೆ.